ಹುಲಸೂರು ತಾಲೂಕಿನ ಮಹಾರಾಷ್ಟ್ರ ಗಡಿ ಭಾಗದ ಕೋಟಮಾಳ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಗ್ರಾಮದ ಖಾಸಗಿ ವ್ಯಕ್ತಿ ಓರ್ವರು ಅನಧಿಕೃತ ಕಲ್ಲು ಬಂಡೆ ಸಂಗ್ರಹ ಮಾಡಿ ಪುಡಿ ಮಾಡುತ್ತಿರುವುದು ಕಾಣಬಹುದು. ಶಿಕ್ಷಣ ಇಲಾಖೆ ನಿರ್ಲಕ್ಷ್ಯ. ಶಾಲೆ ಆವರಣದಲ್ಲಿ ಅನಧಿಕೃತ ಕಲ್ಲು ಬಂಡೆ ಸಂಗ್ರಹ, ಆತಂಕದಲ್ಲಿ ವಿದ್ಯಾರ್ಥಿಗಳು. ಸರ್ಕಾರಿ ಶಾಲೆಯಲ್ಲಿ ಖಾಸಗಿ ವ್ಯಕ್ತಿಗಳ ದರ್ಬಾರ. ವಿದ್ಯಾರ್ಥಿಗಳ ಆಟ, ಪಾಠಕ್ಕೆ ಕಂಟಕವಾದ ಕಲ್ಲುಗಳು. ರಸ್ತೆ ನಿರ್ಮಿಸಲು ಕಲ್ಲುಗಳ ಸಿದ್ಧತೆ ಮಾಡಿಕೊಳ್ಳುತ್ತಿರುವ ಗುತ್ತಿಗೆದಾರರು, ಬಂಡೆಕಲ್ಲು ಪುಡಿ ಮಾಡುತ್ತಿರುವ ಕಾರ್ಮಿಕರು, ಕರ್ಕಶ ಶಬ್ದದಲ್ಲಿ ಪಾಠಕ್ಕೆ ಗುಡ್ ಬೈ ಹೇಳುತ್ತಿರುವ ವಿದ್ಯಾರ್ಥಿಗಳು. ಶಿಕ್ಷಣ ಇಲಾಖೆಗೆ ಮಾಹಿತಿ ಇಲ್ಲದೆ ಆಟದ ಮೈದಾನದಲ್ಲಿ ಕಲ್ಲುಗಳ ರಾಶಿ ಸಂಗ್ರಹ. ಹೌದು, ಮಹಾರಾಷ್ಟ್ರ ಗಡಿ ಭಾಗದ ಮೀರಖಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೋಟಮಾಳ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಕಳೆದ ಕೆಲ ದಿನಗಳ ಹಿಂದೆ ಅದೇ ಗ್ರಾಮದ ಖಾಸಗಿ ಗುತ್ತಿಗೆದಾರ ತಾವು ಪಡೆದಿರುವ ರಸ್ತೆ ಕಾಮಗಾರಿ ಪೂರ್ಣಗೊಳಿಸಲು ಶಾಲೆ ಆವರಣದಲ್ಲಿ ಬೇರೆ ಕಡೆಯಿಂದ 160 ರಿಂದ 170 ಟ್ರಿಪ್ ಟಿಪ್ಪರ್ ಕಲ್ಲುಗಳು ಸಂಗ್ರಹಿಸಿ ಕಾರ್ಮಿಕರ ಸಹಕಾರ ಪಡೆದು ಪುಡಿ ಮಾಡುತ್ತಿದ್ದರಿಂದ ವಿದ್ಯಾರ್ಥಿಗಳ ಆಟಕ್ಕೂ ಮತ್ತು ಪಾಠಕ್ಕೂ ಕಂಟಕವಾಗಿದೆ. ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 1 ರಿಂದ 8ನೇ ವರೆಗೆ ತರಗತಿಗಳು ನಡೆಯುತ್ತಿದ್ದು, 100ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಭ್ಯಾಸ ಮಾಡುತ್ತಿದ್ದಾರೆ. ಗ್ರಾಮದ ಹೊರವಲಯದಲ್ಲಿ ಶಾಲೆ ಇದ್ದು ಸುತ್ತಲಿನಲ್ಲಿ ಶಾಲಾ ತಡೆಗೋಡೆ ಇದ್ದು, ಗೇಟ್ ಇಲ್ಲದೆ ಖಾಸಗಿಯವರು ವಿವಿಧ ಕೆಲಸಗಳಿಗೆ ಶಾಲೆ ಬಳಕೆ ಮಾಡಿಕೊಳ್ಳುತ್ತಿರುವುದು ಸಾಮಾನ್ಯವಾಗಿದೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗ್ರಾಮದ ಹೊರವಲಯದಲ್ಲಿ ಇದ್ದುದರಿಂದ ಗ್ರಾಮಸ್ಥರ ಒತ್ತಾಯದ ಮೇರೆಗೆ ಕಳೆದ ಕೆಲ ವರ್ಷಗಳ ಹಿಂದೆ ಆರೋಗ್ಯ ಇಲಾಖೆಯವರು 4 ಕೋಣೆಗಳು ಹೊಂದಿರುವ ಆರೋಗ್ಯ ಮತ್ತು ಕ್ಷಮ ಕೇಂದ್ರ ನಿರ್ಮಿಸಿದ್ದರೆ, ಕುಟುಂಬ ಕಲ್ಯಾಣ ಇಲಾಖೆಯ ವತಿಯಿಂದ ಅಂಗನವಾಡಿ ಕಟ್ಟಡ ನಿರ್ಮಿಸಿ ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ. ಶಾಲಾ ಉಸ್ತುವಾರಿ ಹಾಗೂ ಮುಖ್ಯ ಗುರುಗಳಿಗೆ ಯಾವುದೇ ಮಾಹಿತಿ ಇಲ್ಲದೆ ರಜೆ ದಿನದಲ್ಲಿ ಕಲ್ಲು ಸಂಗ್ರಹ ಮಾಡಿದರಿಂದ ಇದರಿಂದ ಆಗುವ ದುಷ್ಪರಿಣಾಮದ ಬಗ್ಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಶಾಲಾ ಉಸ್ತುವಾರಿ ಸಮಿತಿಯವರು ಅರ್ಜಿ ಸಲ್ಲಿಸುವ ಮೂಲಕ ಮಾಹಿತಿ ನೀಡಿದರೂ ಸಹ ಶಿಕ್ಷಣ ಇಲಾಖೆಯವರು ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಶಾಲಾ ಉಸ್ತುವಾರಿ ಸಮಿತಿ ಸದಸ್ಯರು ಆರೋಪಿಸಿದ್ದಾರೆ. ಶಾಲಾ ಆವರಣದಲ್ಲಿ ಮರೀಚಿಕೆಯಾದ ಸ್ವಚ್ಛತೆ. ಶಾಲೆಯ ಭದ್ರತೆಗಾಗಿ ಗೇಟ್ ಇಲ್ಲದೆ ಗ್ರಾಮದ ಜಾನುವಾರು, ಹಂದಿ, ನಾಯಿ ಧಾರಾಳವಾಗಿ ಒಳಗೆ ನುಗ್ಗುತ್ತಿದ್ದರಿಂದ ಎಲ್ಲೆಡೆ ಸ್ವಚ್ಛತೆ ಮರೆಮಾಚಿದೆ. ರಜೆ ದಿನಗಳಲ್ಲಿ ಮತ್ತು ಶಾಲಾ ಸಮಯ ಮುಗಿದ ನಂತರ ಪಡ್ಡೆ ಯುವಕರು ಅಹಿತಕರ ಚಟುವಟಿಕೆ, ಜೂಜಾಟ, ಮಾದಕ ವ್ಯಸನ ಮಾಡುವುದರಿಂದ ಮದ್ಯದ ಬಾಟಲ್, ಸಿಗರೇಟ್ ತುಂಡುಗಳು ಸಾಮಾನ್ಯವಾಗಿ ಕಾಣುತ್ತಿವೆ. ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಕಳೆದ ಸುಮಾರು ದಿನಗಳ ಹಿಂದೆ ಖಾಸಗಿ ವ್ಯಕ್ತಿಗಳು ಯಾರದೇ ಅನುಮತಿ ಇಲ್ಲದೆ ಕಲ್ಲು ಬಂಡೆಗಳನ್ನು ಹಾಕಿ ತಮ್ಮ ಕೆಲಸವನ್ನು ಮಾಡಿಕೊಳ್ಳುತ್ತಿದ್ದಾರೆ. ವಾಹನಗಳು ಬರಲು ಶಾಲಾ ತಡೆಗೋಡೆ ತೆರವುಗೊಳಿಸಿದ್ದಾರೆ. ಇದರಿಂದ ವಿದ್ಯಾರ್ಥಿಗಳಿಗೆ ತುಂಬಾ ತೊಂದರೆ ಆಗುತ್ತಿದ್ದು, ಸಂಬಂಧಿಸಿದ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕು. ನರಸಿಂಗ ಪಾಟೀಲ್, ಎಸ್ಡಿಎಂಸಿ ಅಧ್ಯಕ್ಷ, ಕೋಟಮಾಳ್. ಮಹಾರಾಷ್ಟ್ರ ಗಡಿ ಭಾಗದ ಕೋಟಮಾಳ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಖಾಸಗಿ ವ್ಯಕ್ತಿಗಳು ಕಲ್ಲುಬಂಡೆಗಳನ್ನು ಹಾಕಿ ಅವುಗಳನ್ನು ಪುಡಿ ಮಾಡಿಕೊಳ್ಳುತ್ತಿದ್ದಾರೆ ಎಂಬ ಮಾಹಿತಿ ಲಭ್ಯವಾಗಿದೆ. ಇದರಿಂದ ವಿದ್ಯಾರ್ಥಿಗಳಿಗೆ ತೊಂದರೆಯಾಗುತ್ತಿದ್ದು, ಆದಷ್ಟು ಬೇಗನೆ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಸೂಕ್ತ ಕ್ರಮ ಕೈಗೊಳ್ಳುತ್ತೇವೆ. ಸಿದ್ದವೀರಯ್ಯ ರುದನೂರು, ಕ್ಷೇತ್ರ ಶಿಕ್ಷಣಾಧಿಕಾರಿ, ಬಸವಕಲ್ಯಾಣ.
मी नरसिंग शिवाजी पाटील, SDMC अध्यक्ष, कोटमाळ सरकारी शाळा.
मग ते शाळेमध्ये लहान मुलाला खेळण्यासाठी ग्राउंड असलेलं, त्या ग्राउंडमध्ये गिट्टी टाकले आहेत. 100-150 ट्रिप गिट्टी पडलेली आहे. लहान लेकराला खेळता येणार, लहान चूल झालेले गिट्टीची. हेच आम्ही टाकल्याबद्दल शनिवार रविवार सुट्टी होती, सोमवारसुद्धा बकरीची सुट्टी होती. यासाठी ते लेटर आम्ही बीओला दिलेलं आहे. तरी पण लेकराला खेळायला जागा नसल्यासाठी, ग्राउंडमध्ये जागा नसल्यामुळे लेकराला चूर होत आहे. पुन्हा येऊन पट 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 गिट्टीचा आवाज लेकराला शिकण्यासाठी प्रॉब्लेम होत आहे. ह्याबाबत आम्ही बीओ सरला कंप्लीट केलेले आहे. तरी बी 8 दिवस झाले, तरी बीओ साहेब अजून समोरच्या माणसाला काही.